ಇನ್ನು ಚಿಂಚಖಂಡಿ ಸೇತುವೆ ಈಗಾಗಲೇ ಸಣ್ಣ ಪ್ರಮಾಣದಂತಹ ವಾಹನಗಳನ್ನು ಬಿಡ್ತಾ ಇದ್ದಾರೆ. ಅದನ್ನು ಪರಿಶೀಲನೆ ಮಾಡೋದಕ್ಕಂತ ಹೇಳಿ ಚಿಂಚಖಂಡಿ ಸೇತುವೆ ಈಗಿನ ಸ್ಥಿತಿ ಯಾವ ರೀತಿ ಇದೆ ಅಂತೇಳಿ ಪರಿಶೀಲನೆ ಮಾಡೋದಕ್ಕೆ ನಮಗೆ ನಮ್ಮ ಜೊತೆಗೆ ತಹಶೀಲ್ದಾರ್ ಅಂತ ವಿನೋದ್ ಹತ್ತಳ್ಳಿ ಸರ್ ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ, ಈ ಒಟ್ಟಾರೆಯಾಗಿ ಯಾವಾಗ ಮುಕ್ತ ಆಗುತ್ತೆ ಅಂತ ಹೇಳಿ ಸರ್, ಯಾವಾಗ ಆಗ್ಬೋದು?
ಒಟ್ಟಾರೆ ಮುಕ್ತ ಅನ್ನೋದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ. ಬಟ್ 30ನೇ ತಾರೀಕು ಏನು ಬೆಳಗ್ಗೆ ನಾವು 10 ಗಂಟೆಗೆ ಒಂದು ಬೈಟ್ ಕೊಟ್ಟಿದ್ವಿ. ಆವಾಗ ಆಲ್ಮೋಸ್ಟ್ 40,000 ಕ್ಯೂಸೆಕ್ಸ್ ನೀರು ಬಂದಿತ್ತು. ಬಟ್ ಅದಾದ ತಕ್ಷಣವೇ ಮತ್ತೆ ಒಂದು 36 ಅವರ್ಸ್ ತನಕನೂ ಇನ್ಕ್ರೀಸ್ ಆಕೊಂತ ಹೋಯ್ತು, 60,000 ಕ್ಯೂಸೆಕ್ಸ್ ಆಯಿತು. ಬಟ್ ಇವತ್ತು ಬೆಳಗ್ಗೆ ಅದನ್ನು ನಾವು ಲೋಳಸೂರು ಬ್ರಿಡ್ಜ್ ರೀಡಿಂಗ್ ನೋಡಿದಾಗ 50,800 ಕ್ಯೂಸೆಕ್ಸ್ ಬಂದಿದೆ. ಸೊ ಅದರ ಅರ್ಥ ಏನಂದ್ರೆ ಒಂದು 10,000 ಕ್ಯೂಸೆಕ್ಸ್ ಮತ್ತೆ ನೀರು ಕಡಿಮೆ ಆಗಿದೆ. ಯೂಶ್ವಲಿ ನಮ್ಮದು ಇದೇನು ಚಿಂಚಖಂಡಿ ಬ್ರಿಡ್ಜ್ ಇತ್ತು, ಇದು ನಾವು 27, 28ನೇ ತಾರೀಕು ಏನೋ ಗರಿಷ್ಠ ಮಟ್ಟ ತಲುಪಿದ್ವಿ, ಯಾರು 83,000 ಕ್ಯೂಸೆಕ್ಸ್ ನೀರು. ಸೊ ಆ ನೀರದ ಬಂದಿದ್ದ ಪ್ರಕಾರ ಇದು ಮುಳುಗಿತ್ತು. ಬಟ್ ಈಗ ಚಿಂಚಖಂಡಿ ಬ್ರಿಡ್ಜ್ ಮೇಲೆ ಯಾವುದೇ ಥರದ ನೀರು ಯಾವುದೂ ಇಲ್ಲ. ಅದಕ್ಕೆ ಹಾಗಾಗಿ ನಾವು ಲೈಟ್ ವೆಹಿಕಲ್ಸು, ಟೂ ವೀಲರ್ಸ್ ಎಲ್ಲನೂ ಸಂಚಾರಕ್ಕೆ ಮುಕ್ತವಾಗಿ ಬಿಟ್ಟಿದ್ದೀವಿ. ಬಟ್ ಹೆವಿ ವೆಹಿಕಲ್ಸ್ ಇನ್ನೂ ಏನಾಗ್ತಾ ಇದೆ, ನಮ್ಮದು ಬ್ರಿಡ್ಜ್ ಕೆಳಗಡೆದು ಬೀಮ್ ಎಲ್ಲಿ ಬಂದು ಬ್ರಿಡ್ಜಿಗೆ ಕನೆಕ್ಟ್ ಆಗುತ್ತೆ, ನಮ್ಮ PWD engineers ಎಲ್ಲ ಇಲ್ಲೇ ಇದ್ದಾರೆ. ಅದು ಇನ್ನೂ ಸ್ವಲ್ಪ ನಮಗೆ ಕಾಣಬೇಕು. ಕಂಡು ಮತ್ತು ಅಲ್ಲೇನಾದರೂ ತೇವಾಂಶ ಸ್ವಲ್ಪ ಇನ್ಸ್ಪೆಕ್ಷನ್ ಮಾಡಿ ಅದು ಫಿಟ್ ಫಾರ್ ಹೆವಿ ವೆಹಿಕಲ್ಸ್ ಅಂತೇಳಿ ಅವ್ರು ಕೊಟ್ಟಾಗ ಮಾತ್ರ ನಾವು ಅದನ್ನು ಓಪನ್ ಮಾಡ್ತೀವಿ. ನಮ್ಮದೆಲ್ಲ ಆಶಯ ಏನಂತಂದರೆ ಇದು ನೀರು ಹಾರಿಜೆಂಟಲ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಸೊ ಆ ಎಲ್ಲ ನೀರು ಕಡಿಮೆ ಆಗ್ಬೇಕಂದ್ರೆ ಸ್ವಲ್ಪ ಯೂಶುವಲ್ ಟೈಮ್ಗಿಂತನೂ ಸ್ವಲ್ಪ ಕಡಿಮೆ ಹೆಚ್ಚಿಗೆ ಟೈಮ್ ತಗೊಳ್ತಾ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ಆಗ್ತಾ ಇದೆ. ಸೊ ಹೋಪ್ಫುಲಿ ನಾವು ನಾಳೆ ಬೆಳಗ್ಗೆ ಅನ್ನೋದ್ರೊಳಗೆ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಭರವಸೆ ಇದೆ. ಬಟ್ ಮೇಲಿಂದ ನಾವು ಹೇಳೋಕ್ಕಾಗ್ತಾ ಇಲ್ಲ.
ಇನ್ನೂ ಎಷ್ಟು ಬಿಡೋ ಚಾನ್ಸಸ್ ಇರುತ್ತೆ?
ಅದೇ ಈಗ ಸದ್ಯಕ್ಕೆ ಇವತ್ತು ಬೆಳಗ್ಗೆದು ನಾವು 6 ಗಂಟೆದು ರೀಡಿಂಗ್ ತೊಗೊಂಡಾಗ ಲೋಳಸೂರು ಬ್ರಿಡ್ಜಲ್ಲಿ 50,800 ಆಡ್ ಕ್ಯೂಸೆಕ್ಸ್ ನೀರು ಬಿಟ್ಟಿದ್ರು. ಸೊ ಇದನ್ನು ನಾವು ಒಂದು ಹಿಂದಿನ ದಿನ ಒಂದು 12 ಅವರ್ಸ್ ಹಿಂದೆ ನೋಡಿದಾಗ 10,000 ಕ್ಯೂಸೆಕ್ಸ್ ನೀರು ಕಡಿಮೆ ಆಗಿದೆ. ಸೊ ಇದು ಮುಂದೆ ಹಾಗೆ ಕಂಟಿನ್ಯೂ ಆಯ್ತು, ಕಡಿಮೆ ಆಗೋದು ಕಂಟಿನ್ಯೂ ಆಯ್ತು ಅಂದರೆ ಬ್ರಿಡ್ಜ್ ಹೆವಿ ವೆಹಿಕಲ್ಸಿಗೂ ಓಪನ್ ಮಾಡ್ತೀವಿ. ಮತ್ತು ನಮ್ಮೆಲ್ಲ PWD ಅಧಿಕಾರಿಗಳು ಎಲ್ಲ ಅವರು ಬ್ರಿಡ್ಜ್ ಕಂಟಿನ್ಯೂಸ್ ಆಗಿ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ. ಸೊ ಸಂಚಾರ ಯಾವಾಗ ನಾವು ತೆಗಿಬೇಕಂತಲೇ ಇದೆ, ಬಟ್ ಅದೆಲ್ಲ ಪ್ರಿಕಾಷನ್ಸ್ ತೊಗೊಂಡು ಸೇಫ್ಟಿ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ಫಿಟ್ ಅಂದಾಗ ಮಾತ್ರ ನಾವು ಓಪನ್ ಮಾಡುವಂಥದ್ದು ಮಾಡ್ಕೊಂಡಿದ್ದೀವಿ.
ಎಸ್, ಇನ್ನು ಜೊತೆಗೆ PWD engineers ಕೂಡ, ಅಧಿಕಾರಿಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಇಲ್ಲಿ ಸ್ಥಳವನ್ನು ವೀಕ್ಷಣೆ ಮಾಡೋದಕ್ಕಂದ್ರೆ ಬ್ರಿಡ್ಜ್ ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದಾರೆ. ಅವರು ಯಾವ ರೀತಿಯಾದಂಥ ಪರಿಶೀಲನೆಯನ್ನ ಮಾಡ್ತಾರೆ ಅಂತೇಳಿ ಅವ್ರ ಹತ್ರ, ಸರ್, ಯಾವ ರೀತಿಯಾದಂತಹ ವೀಕ್ಷಣೆಯನ್ನ ಮಾಡಿ ಅದು ಟೆಸ್ಟ್ ಮಾಡ್ತೀರಿ?
ಈಗ ರಸ್ತೆ ಎರಡು ಬಡಿ ಅಪ್ರೋಚ್ ರೋಡು ಎರಡು ಕಡೆ ಸಬ್ಮರ್ಜ್ ಆಗಿತ್ತು ನೀರಿಂದ, ಅದು ಫುಲ್ ತೇವಾಂಶ ಆಗಿರ್ತೈತಿ. ಅದು ಸ್ವಲ್ಪ ಓಪನಿಗೆ ಡ್ರೈ ಆಗಬೇಕು. ಯಾಕೆ ಹೆವಿ ವೆಹಿಕಲ್ ಬಿಡೋದ್ರಿಂದ ಎಂಬ್ಯಾಂಕ್ಮೆಂಟ್ ಸ್ಲೈಡ್ ಆಗೋ ಚಾನ್ಸ್ ಇರ್ತೈತಿ. ಆಮೇಲೆ ನಮ್ದು ಇದು RCC girder plus ಸೈಸ್ಟರ್ machine pier ಇದು. ನಮ್ದು ಗರ್ಡರ್ ಫುಲ್ ಓಪನ್ ಆಗಿ ಪಿಯರ್ ಕಷ್ಟು ಓಪನ್ ಆಗಬೇಕು. ನಾವು ವಿಜುವಲ್ ಅಬ್ಸರ್ವೇಷನ್ ಮಾಡ್ತೀವಿ. ವಿಜುವಲ್ ಅಬ್ಸರ್ವೇಷನ್ ಮಾಡಿ ಎನಿ ಅರ್ಜೆಂಟ್ ಮೂವ್ಮೆಂಟ್ ಕಂಡಿಲ್ಲ, ಕ್ರ್ಯಾಕ್ಸ್ ಏನು ಕಂಡಿಲ್ಲ, ಮಾಯ್ಚರ್ ಕಂಡಿಲ್ಲ ಮೇಲೆ ನಮ್ಮ ಹೈಯರ್ ಆಫೀಸರ್ಗೆ ಈ ಥರ ಎಲ್ಲ ಇದೆ ಅಂತ ಎಲ್ಲ ಅವ್ರ ಕಡೆ ಸಜೆಷನ್ ಕೇಳಿ ಅವ್ರು ಗೋಯ್ಡ್ ಅಂತ ಮೇಲೆ ಮುಂದಂತ ನಾವು ಓಪನ್ ಮಾಡಲಿಕ್ಕೆ ಇದು ಮಾಡ್ತೀವಿ.
ಏನಾದರೂ ಬ್ರಿಡ್ಜ್ ಅಂದ್ರೆ ಪ್ರತಿ ಸಲ ಬಂದಾಗಲೂ ಇದೇ ಥರ ಆಗುತ್ತೆ, 19 ಆಗಿರ್ಬೋದು, 21 ಮುಳುಗೇ ಮುಳುಗುತ್ತೆ. ಇದನ್ನ ಯಾಕೆ ಸ್ವಲ್ಪ ಏನಾದರೂ ಮೇಲ್ದರ್ಜೆಗೆ ಅಥವಾ ಮೇಲ್ಮಟ್ಟಕ್ಕೆ ಏರಿಸುವಂಥ ಪ್ರಯತ್ನಗಳು ಏನಾದರೂ ಅಧಿಕಾರಿ ವರ್ಗ ಕಡೆಯಿಂದ ಏನಾದರೂ ಚರ್ಚೆಯಲ್ಲಿ ಇದೆಯಾ?
ಈಗ ನಮ್ಮ ಮುಧೋಳದಲ್ಲಿ ಘಟಪ್ರಭಾಕ SH 55 Yaragatti Babaleshwar ಮತ್ತು SS 34 ಅವರ ಸದಸ್ಯರು, ಈ ಎರಡು ಬ್ರಿಡ್ಜಿನ ಈಗಾಗಲೇ KRDCL ವತಿಯಿಂದ ಮಾನ್ಯ ಸಚಿವರ ಕಡೆಯಿಂದ ಪ್ರಸ್ತಾವನೆ ಆಲ್ರೆಡಿ ಹೋಗಿದೆ. ಅದು ಕ್ಯಾಬಿನೆಟ್ ಹಂತದಲ್ಲಿದೆ. ಆ ಎರಡು ಶೀಘ್ರದಲ್ಲಿ ಅನುಮೋದನೆ ಕೊಡ್ತಾರೆ. ಈಗ ಪ್ರಸ್ತಾವನೆ ಹೋಗಿ ಒಂದು 3 ತಿಂಗಳಾಯಿತು, ಪರ್ಸನ್ ಕೊಟ್ಟಿದ್ದು ಆಲ್ರೆಡಿ. ಸೊ KDCL ಅವ್ರಿಗೂ ನಾವು ಇದ್ರ ಬಗ್ಗೆ ಗಮನ ತಂದಿದ್ದೀವಿ. ಅವರು ಆಲ್ರೆಡಿ ಅವರು ಪ್ರೊಸೆಸ್ಸಲ್ಲಿದ್ದಾರೆ ಅವರು. ಸೊ ಅತಿ ಶೀಘ್ರದಲ್ಲಿ ಸರ್ಕಾರದಿಂದ ಅನುಮೋದನೆ ದೊರೆಯುವ ನಿರೀಕ್ಷೆ ಇದೆ.
ಎಷ್ಟು ಈಗ ಇರುವಕ್ಕಿಂತ ಎಷ್ಟು ಹೈಟ್,
ಅಂದರೆ 2019ರಲ್ಲಿ ಫ್ಲಡ್ ಬಂತಲ್ಲ, ಆ ಲೆವೆಲ್ಗೆ ಡಿಸೈನ್ ಮಾಡ್ತಾರೆ ಅವರು.
ಎಷ್ಟು ಹೈಟಿಗೆ ಏರಿಸುವಂತ ಪ್ರಯತ್ನ?
ಇಲ್ಲ, 19 ಫ್ಲಡ್ ಬಂದಿತ್ತಲ್ಲ 2019, ಇದ್ರ ಮೇಲೆ ಹೆಚ್ಚು ಕಡಿಮೆ 2 ಮೀಟ್ರ್ಕ್ಕಿಂತ ಮೇಲಿಂದ ಹೋಗ್ತದೆ. ಅದೆಲ್ಲ ಡೀಟೇಲ್ಸ್ ತೊಗೊಂತಾರೆ. 100 ವರ್ಷದಲ್ಲಿ ಏನು ಹೈಯೆಸ್ಟ್ ಫ್ಲಡ್ ಇದೆಯಲ್ಲ, ಆ ಫ್ಲಡ್ಡಿಗೆ ಡಿಸೈನ್ ಮಾಡ್ತಾರೆ. ಇದು ಪ್ಲಸ್ ನಮ್ಮ ಮುಧೋಳಲ್ಲಿ ಯಾವ್ದಾದ್ರು ಬ್ರಿಡ್ಜ್ ಇದೆಯಲ್ಲ, ಅದು ಎರಡನ್ನೂ ಇದು ಮಾಡ್ತಾರೆ. ಪ್ರಸ್ಥಾನಲ್ಲಿದೆ.
ಎಸ್, ಪ್ರಮುಖವಾಗಿ ಮುಧೋಳ ನಗರಕ್ಕೆ ಸಂಪರ್ಕಿಸುವಂತಹ ಸೇತುವೆ ಅಂತ ಹೇಳಿದ್ರೆ ಚಿಚಖಂಡಿಯ ಸೇತುವೆ ಮತ್ತಿನ್ನು ಯಾದವಾಡದ್ದು ಕೂಡ ಸೇತುವೆ ಆಗಿರೋದ್ರಿಂದಾಗಿ ಈ ಎರಡೂ ಕೂಡ ಪ್ರಸ್ತಾವನೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಸಂಕಷ್ಟಗಳು ತಪ್ಪಬಹುದು ಅನ್ನುವಂತಹ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ಘನವಾಹನಗಳನ್ನು ಕೂಡ ಓಡಾಡುವಂತಹ ಪ್ರಯತ್ನ, ಘನವಾಹನಗಳು ಕೂಡ ಓಡಾಡುವಂತಹ ಸಿಚುವೇಶನ್ ಇಲ್ಲಿ ನಿರ್ಮಾಣ ಆಗುತ್ತೆ. ಈಗಾಗಲೇ PWD ಇಲಾಖೆ ಅಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು ಬಂದು ಇಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಇದು ಆಗಸ್ಟ್ 2 ಈ ಹೊತ್ತಿನ ಅಪ್ಡೇಟ್.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ 15ರಿಂದ 20 ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರ್ಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ 30ರಿಂದ 35 ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ KGN authorised dealers in auto CNG kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.